ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome and welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನನಗೆ ಇದು ಬಂದ್ಬಿಟ್ಟು ಫೋರ್ತ್ ಪ್ರಮೋಷನ್ದು. ಸೊ ನಾನು UGC start ಮಾಡಿದ್ಮೇಲೆ ನನಗಂತೂ ಎಷ್ಟು ಖುಷಿಯಾಗಿತ್ತು ಅಂತ ಅಂದರೆ, ಆ delivery.comದಕ್ಕೆ ಹೋಗಿ ನಾವೇನಾದರೂ ಪಾರ್ಸಲ್ಗಳದ್ದು ಯಾವ್ಯಾವತ್ತು ಬರುತ್ತೆ ಅಂತ ಟ್ರ್ಯಾಕ್ ಮಾಡೋಕೆ ಹೋದಾಗ ಎಲ್ಲರೂ ಪ್ರಮೋಷನ್ದು ನನಗೆ ಸಿಕ್ಬಿಟ್ಟಾಗ ತುಂಬಾ ಖುಷಿಯಾಗುತ್ತೆ. ಸೊ ಇದು ನನಗೆ ಫೋರ್ತ್ ಮಂತ್. ಇದು ಬಂದುಬಿಟ್ಟು ಸ್ಮಿತನ್ ಕಡೆಯಿಂದಲೇ ಬಂದಿರೋವಂಥದ್ದು. ಸೊ ನಾನು ಲಾಸ್ಟ್ ವಿಡಿಯೋ ಮಾಡಿದ್ದಾಗ ನಾನು ಟ್ರೈ ಮಾಡಿದ್ದೆ ತುಂಬ ನ್ಯೂ ಪ್ರಾಡಕ್ಟ್ಸ್ಗಳು. ಆ್ಯಂಡ್ ನನಗೆ ಇದು ಪ್ರಮೋಷನಲ್ಲಿ ಬಂದಿದೆ. ಇವತ್ತು ಇದನ್ನು ಅನ್ಬಾಕ್ಸಿಂಗ್ ಮಾಡೋಣ ಅಂತ ಇವತ್ತು ವೀಡಿಯೋ ಮಾಡೋಕ್ಕೊತ್ತಿದ್ದೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ನನಗೆ ಪ್ರಮೋಷನ್ಗೆ ಬಂದಿರೋ ಪ್ರಾಡಕ್ಟ್ನ ನಿಮ್ಮ ಜೊತೆ ಅನ್ಬಾಕ್ಸ್ ಮಾಡಬೇಕು ಅಂತ. ಸೊ ನನ್ನ ಲಾಸ್ಟು 3 ಏನಿದೆ ಪ್ರಮೋಷನ್ಸ್, ಅದನ್ನು ಯಾವುದನ್ನು ಯೂಟ್ಯೂಬಿಗೆ ವೀಡಿಯೋಸ್ ಮಾಡಿ ಹಾಕಿರಲಿಲ್ಲ. ಸೊ ನೋಡೋಣ, ಅದ್ರದ್ರ ಬಗ್ಗೆನೂ ಡೀಟೇಲ್ಸ್ ಕೊಡ್ತೀನಿ. ಆ್ಯಂಡ್ ಇವತ್ತು ಈ ಒಂದು ಪ್ಯಾಕೇಜ್ನ ಅನ್ಬಾಕ್ಸಿಂಗ್ ಮಾಡೋಣ. ನೈಫ್ ತೊಗೊಂಡು ಓಪನ್ ಮಾಡ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಖುಷಿ ಇದೆ, ಬಟ್ ನನಗಿದೆಲ್ಲ ಓಪನ್ ಮಾಡಿಸೋದು ಈ ಥರದಲ್ಲಿ ಭಯನೂ ಉಂಟು. So I am so excited ಏನು ಬಂದಿದೆ ಅಂತ. ಅದರಲ್ಲಿ ಅಷ್ಟು ನೀಟಾಗಿ ಗೊತ್ತಾಗಲ್ಲ, ಟ್ರ್ಯಾಕಿಂಗ್ ಅಷ್ಟೇ ಇರುತ್ತೆ. ನನಗೆ ಯಾವುದೇ ಒಂದು ಪಾರ್ಸಲ್ ಬಂದ ಅಷ್ಟೇ ಪ್ಯಾಕೇಜಿಂಗ್ ಓಪನ್ ಮಾಡೋದು ದೊಡ್ಡ ಟಾಸ್ಕ್. ಏನಕ್ಕೆ ಮೆಲ್ಲಗೆ ಮಾತಾಡ್ತಾ ಇದ್ದೀನಿ ಅಂದರೆ ಪಾಪು ಮಲಗಿದ್ದಾನೆ. ಸೊ ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ. ಎಡಿಟಲ್ಲಿ ಏನಾದರೂ ವಾಯ್ಸ್ ಸ್ವಲ್ಪ ಜಾಸ್ತಿ ಮಾಡೋಣ ಅಂತ. ಸೊ ಏನು ಪ್ರಾಡಕ್ಟ್ ಬಂದಿದೆ ಅಂತ ನೋಡೋಣ. ವಾವ್, ನೋಡಿ ಎರಡು ವೈಟ್ ಡೀಟೇಲ್ಸ್ ಕೊಡ್ತೀನಿ. ಸೊ ಒಂದು ಪ್ರಾಡಕ್ಟ್ ಆ್ಯಂಡ್ ಇನ್ನೊಂದು product and then this one, ಮೂರು ಪ್ರಾಡಕ್ಟ್ ಬಂದಿದೆ. ಅದರಲ್ಲಿ ಫಸ್ಟಿಗೆ ಅಲ್ಲಿ ಸ್ವಲ್ಪ ನಂಗೆ ಗೊತ್ತಾಗಿತ್ತು ಡಿಸ್ಪ್ಲೇ ಆದಾಗಲೇ. ಸೊ ಓಪನ್ ಮಾಡೋಣ. Glow and Lovely Glass Bright Ultra Light Gel Cream Niacinamide plus Hyaluronic Serum Clear Glass Skin ಅಂತ ಇದೆ. ಇದು ನ್ಯೂ ಲಾಂಚ್ ಆಗಿರೋದು ಅನಿಸುತ್ತೆ. ತುಂಬ ಜನಕ್ಕೆ ನಾನು ಸ್ಟೋರೀಸ್ ನೋಡ್ತಿದ್ದೆ, ಎಷ್ಟೊಂದು ಜನ ಹಾಕೋರು ಅಂದರೆ ಜಾನ್ವರಿಲೇ ತುಂಬ ಪ್ರಮೋಷನ್ಸ್ಗೆಲ್ಲ PR ಹಾಕಿರೋರು. ನನಗೆ ಕೆಲವೊಂದು ಸತಿ ಬೇಜಾರಾಗೋದು. ನಾನು ಸ್ಟಾರ್ಟಿಂಗ್ UGC start ಮಾಡಿದಾಗ 15 ಡೇಸಲ್ಲೋ 20 ಡೇಸ್ ಒಳಗೇನೋ ಒಂದೋ ಎರಡೋ PR ಬಂದಿತ್ತು. ಒಂದು ಬ್ರ್ಯಾಂಡ್ ಕಡೆಯಿಂದ ಅಪ್ರೋಚ್ ಆಗಿದ್ದು ಆ್ಯಂಡ್ ಪರ್ಸ್ನಲಾಗಿ ಅವ್ರ ಕಡೆಯಿಂದನೇ. ಆ್ಯಂಡ್ then ಒಂದು ಬಂತು, ನಾನು ಫಾರ್ಮ್ ಫಿಲ್ ಮಾಡಿದ್ದು. ಸೊ ಇದನ್ನು ನಾನು ಫಾರ್ಮ್ ಫಿಲ್ ಮಾಡಿದ್ದೆ, ಬಟ್ ನಂಗೆ ಮರ್ತೋಗಿದೆ. ಇದು ಬಂದುಬಿಟ್ಟು ಕಾಸ್ಟು 75 ರುಪೀಸ್ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಇದೆ ಅಂತ ಅಂದ್ಕೊಳ್ತೀನಿ. ಇವಾಗ let's texture ಹೇಗಿದೆ ಅಂತ ನಂಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. Because ನಂಗೆ PRಸ್ಗಳ್ದೇನಾದರೂ ಸಿಕ್ಕಿದಾಗ ಟ್ರ್ಯಾಕಿಂಗ್ ಐಡಿಲಿ ಸಖತ್ತು ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಅದು ಫೀಲ್ ಮಾಡಿದವ್ರಿಗೆ ಗೊತ್ತು. So this one is the first product, Glow and ಲವ್ಲಿದು. So ಬನ್ನಿ ಓಪನ್ ಮಾಡೋಣ ಪ್ಯಾಕೇಜ್. ಇದ್ರದ್ದು ನಾನು ನೆಕ್ಸ್ಟು ಒಂದು UGC ಸ್ಟೈಲಲ್ಲಿ ವಿಡಿಯೋ ಮಾಡಾಕಬೇಕು. ಬಟ್ ನನಗೆ ಈಗ back to back 2 days once ಏನು ಮೇಕೋವರ್ದಿರೋದ್ರಿಂದ ಸ್ವಲ್ಪ ಕಷ್ಟ, ಬಟ್ ಮಾಡಲೇಬೇಕು. ನನಗೆ ಒಂದೊಂದು PRದು ಬಂದಾಗ ಫುಲ್ ಎಕ್ಸೈಟ್ ಆಗುತ್ತೆ ನೆಕ್ಸ್ಟು ವೀಡಿಯೋಸ್ ಮಾಡಬೇಕು ಅಂತ. ಸೊ ಈ ರೀತಿ ಪ್ಯಾಕಿಂಗ್ ಆಗಿಬಿಟ್ಟಿದೆ, ಸ್ವಲ್ಪ ಕಷ್ಟ ಆಗ್ಬೋದು ಇವಾಗ ಓಪನ್ ಮಾಡೋಕ್ಕೆ. ಇರಲಿ, ನಿಮಗೆ ತೋರಿಸ್ಬೇಕಲ್ಲ, ಅದಕ್ಕಾದರೂ ಓಪನ್ ಮಾಡುವ. ಇದೆಲ್ಲ ಪ್ಯಾಕೇಜ್ ಓಪನ್ ಮಾಡೋದೇ ದೊಡ್ಡ ಟಾಸ್ಕ್ ನನಗೆ ಯಾವಾಗಲೂ. ಆ್ಯಂಡ್ ರೀಸೆಂಟಾಗಿ ಸಿಕ್ಕಾಪಟ್ಟೆ ಆರ್ಡರ್ಸ್ಗಳದ್ದು ಅಂದರೆ ಪ್ರಾಡಕ್ಟ್ಸ್ ಬಂದಿತ್ತು. ಅವಾಗ ನಾನು ವೀಡಿಯೋಸ್ ಮಾಡ್ತಾಯಿರಲಿಲ್ಲ, ಅವಾಗ ಸಖತ್ ಬೇಜಾರು ಆಗೋದು. ಬಟ್ ನಾನು ಮಾಡಬೇಕಿತ್ತು ಅಂತ ಇವಾಗ ಅನಿಸುತ್ತೆ. ಇವಾಗ ಮತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಸೊ ಹಾಗಾಗಿ ಇದು ತೆಗಿಯೋಕ್ಕೆ ಕಷ್ಟ ಉಂಟು ಮಾರ್ರೆ. ಓಪನ್ ಮಾಡಿದ್ದೀನಿ, ಬಟ್ ಏನು ಗೊತ್ತಾ, ಇವೆಲ್ಲ ಇದು ನಾರ್ಮಲಾಗಿ ಕ್ರೀಮ್ದು. ಸೊ ಲೈಟ್ ಕಮ್ಮಿ ಇತ್ತು ಅಂತ ನಾನು ರಿಂಗ್ ಲೈಟ್ ಇಟ್ಕೊಂಡಿದ್ದೀನಿ ಫ್ರಂಟಲ್ಲಿ, ಅದಕ್ಕೆ ನನಗೆ ರಿಫ್ಲೆಕ್ಟ್ ಆಗ್ತಾಯಿದೆ ಲೈಟ್ ಆ ಥರ. ಸೊ ಟೆಕ್ಸ್ಚರ್ನ ಟ್ರೈ ಮಾಡೋಣ. ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನಿಜವಾಗ್ಲೂ ಸೀರಿಯಸ್ಲಿ ಸಖತ್ತು ಖುಷಿ ಆಗ್ತಿದೆ. ಅದಕ್ಕೆ ಇವತ್ತು ಒಂದು PRದು ಒಂದು ಪ್ಯಾಕಿಂಗ್ ಅನ್ಬಾಕ್ಸಿಂಗ್ ನಿಮ್ಮ ಜೊತೆ ವಿಡಿಯೋ ಮಾಡೋಣ ಅಂತ. ಸೊ ನಾನು ಫೇಸ್ಗೆ ಅಪ್ಲೈ ಮಾಡ್ಕೊಳ್ತೀನಿ, ನೋಡೋಣ ಹೆಂಗೆ ಅನಿಸುತ್ತೆ ಅಂತ. ನಾನೇನು ಫೇಸಿಗೆ ಅಪ್ಲೈ ಮಾಡಿಲ್ಲ ಆ್ಯಕ್ಚುಲಿ. ಫೇಸ್ ವಾಶ್ ಮಾಡ್ಕೊಂಬಂದು ಮಾರ್ನಿಂಗ್ ಸ್ಕಿನ್ ಕೇರ್ ರೂಟೀನ್ದು ವೀಡಿಯೋ ಮಾಡೋಣ ಅಂದ್ಕೊಂಡೆ. ಬಟ್ ನನ್ನ ಪಾಪು ಮಲಗಿದ್ದಾನಲ್ಲ, ಅವ್ನು ಬೇಗ ಎದ್ದೇಳ್ತಾನೆ. ಆಲ್ರೆಡಿ 2 ಟೈಮ್ಸ್ ಎದ್ದಿದ್ದಾನೆ, ಮತ್ತೆ ತೂಗಿ ಬಂದಿದ್ದೀನಿ. ಹಂಗಾಗಿ ನೋಡಿ, ಬಟ್ ಲೈಟಲ್ಲಿ ಅಷ್ಟು ಗೊತ್ತಾಗಲ್ಲ, ಬಟ್ ಸ್ಮೆಲ್ ವೈಸ್ ಚೆನ್ನಾಗಿದೆ. Glow and Lovely, Fair and Lovely ಎಲ್ಲ ಮೇ ಬಿ ಆಲ್ಮೋಸ್ಟ್ ಸಿಮಿಲರ್ ಬರುತ್ತೆ. ಇದು ಹೊಸ್ದಾಗಿ ಆಗಿರೋಂಥದ್ದು Glow and Lovely glass bright ultralight gel cream ಅಂತ. ಸೊ ಇದನ್ನು ಯೂಸ್ ಮಾಡೋಣ. ಸೊ ತುಂಬ ಚೆನ್ನಾಗಿದೆ ಸ್ಮೆಲ್ಲು, ಇಷ್ಟ ಆಯಿತು ನನಗೂ. ಓಕೆ ಓಕೆ, ನೋಡೋಣ, ನೆಕ್ಸ್ಟು ಟ್ರೈ ಮಾಡ್ತೀನಿ ನಾನು ರೆಗ್ಯುಲರಾಗಿ ಏನಾದರೂ ನನ್ನ ಸ್ಕಿನ್ಗೆ ಸೂಟ್ ಆಗುತ್ತೆ ಅಂತ. ಸೊ ಇದು ಒಂದು ಬಂದಿರೋ ಅಂಥದ್ದು. ಸೊ ನಂಗೆ ಖುಷಿ ಆಯಿತು ಸಿಕ್ಕಾಪಟ್ಟೆ. ಆ್ಯಂಡ್ then next ಬಂದುಬಿಟ್ಟು Globus Naturals Ayurvedic Kumkumadi facial kit. ಇದು ಬಂದುಬಿಟ್ಟು 2 ಸೆಟ್ ಬಂದಿದೆ. ಸೊ ಎಕ್ಸೈಟೆಡ್, ಓಪನ್ ಮಾಡೋಣ ಒಂದನ್ನು. ಸೊ ಎರಡು same, with goodness of saffron and lotus skin lightening firma 6 step facial ಇಟ್ಟು 40 gram 40 gram ಇದೆ. ಇದು ಬಂದುಬಿಟ್ಟು ಒಂದೊಂದು 249 249 ರುಪೀಸ್ದು. ಆ್ಯಕ್ಚುಲಿ ಏನು ಗೊತ್ತಾ, ಇದರಲ್ಲಿ ನಮಗೆ ಅಲ್ಲಿ ಪ್ರಾಡಕ್ಟ್ಸ್ದು ನಾವು ಫಾರಮ್ ಫಿಲ್ ಮಾಡಬೇಕಾದ್ರೆ ಇರುತ್ತೆ ಯಾವುದಾದ್ರೂ ಪ್ರಾಡಕ್ಟ್ ಶೇಡ್ಸು, ಲೈಕ್ ಲಿಪ್ಸ್ಟಿಕ್ಸ್ ಆಗಿರ್ಬೋದು, ಎನಿ ಪ್ರಾಡಕ್ಟು ಕೆಲವೊಂದಕ್ಕೆ ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ನಾನು ಕುಂಕುಮಾದಿ ಇದ್ರದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಬಟ್ ನನಗೆ ಬೇರೆದೆಲ್ಲ ಯಾಕೋ ಬ್ರೈಟ್ನಿಂಗ್ ಎಲ್ಲ ಅದೇನೋ ಇಷ್ಟ ಆಗ್ತಿರ್ಲಿಲ್ಲ ಅಂತ ಇದನ್ನು ನೋಡೋಣ ಅಂತ ಕುಂಕುಮಾದಿ ಕೆಲವೊಬ್ರದ್ದು ಆಯಿಲ್ಸ್ದೆಲ್ಲ ನೋಡಿದ್ದೀನಲ್ಲ ರಿವ್ಯೂ, ಹಾಗಾಗಿ ಇದನ್ನ ಯಾಕೆ ಟ್ರೈ ಮಾಡಬಾರ್ದು ಅಂತ ಈ ಫೇಶಿಯಲ್ ಕಿಟ್ನ ನಾನು ಚೂಸ್ ಮಾಡಿದ್ದೆ. ಸೊ ಹಾಗಾಗಿ ನನಗೆ ಇದು ಬಂತೆ. ಕೆಲವೊಬ್ಬರಿಗೆ ಆರೆಂಜ್ ಲೈಕ್ ಏನೋ ಬಂದಿದೆ ಆ್ಯಂಡ್ ವಿಟಮಿನ್ ಸಿ ಬಂದಿದೆ ತುಂಬ ಜನಕ್ಕೆ. ಇದು ಈ ರೀತಿ ಇದೆ. ಇದೇನು ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಫೇಸ್ ಕ್ಲೆನ್ಸರು ಒಂದು ಪ್ಯಾಕೆಟ್ದು, ಆ್ಯಂಡ್ ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ಫೇಸ್ ಸ್ಕ್ರಬ್ಬು, ಥರ್ಡ್ ಬಂದುಬಿಟ್ಟು ಮಸಾಜ್ ಕ್ರೀಮ್ ಇದೆ, ಆ್ಯಂಡ್ ಫೋರ್ತ್ ಒನ್ ಬಂದುಬಿಟ್ಟು face gel, and next fifth one ಬಂದುಬಿಟ್ಟು ಫೇಸ್ ಪ್ಯಾಕ್ ಇದೆ, ಆ್ಯಂಡ್ ಸಿಕ್ಸ್ ಒನ್ ಬಂದುಬಿಟ್ಟು ಫೇಸು ಸೆರಮ್ ಇದೆ. ಸೊ ನೋಡೋಣ, ಇದನ್ನು ನಾನು ಪರ್ಸ್ನಲಿ ಟ್ರೈ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಪರ್ಸ್ನಲಿ ಟ್ರೈ ಮಾಡ್ತೀನಿ. Because ಏನಕ್ಕೆ ಅಂತಂದರೆ ನನಗೆ ಯಾವತ್ತೂ ಈ ಕೆಲವೊಂದು ಸಲ ನೋಡಿದಾಗ ಈ ಬಾಲು ಹರ್ಬಲ್ಸು ಕುಂಕುಮಾದಿ ಫೇಶಿಯಲ್ ಆಯಿಲ್ದೆಲ್ಲ ಕೆಲವೊಬ್ರು ಹಾಕೋರಲ್ಲ, ಅವಾಗ ಅದ್ರ ಬಗ್ಗೆ ತುಂಬ ಕ್ರೇಜ್ ಇತ್ತು ಬಿಡಿ, ಇವಾಗೇನಿಲ್ಲ. ಬಟ್ ಇದು ಫೇಶಿಯಲ್ ಕಿಟ್ಟು ಪ್ರಮೋಷನ್ದಲ್ವ, ನಂಗೆ ಬೇರೆ ಥರದ್ದು ವಿಟಮಿನ್ ಸಿದೆಲ್ಲ ಯಾಕೋ ನನ್ನ ಸ್ಕಿನ್ಗೆ ಸ್ವಲ್ಪ ಬೇಡ ಸದ್ಯಕ್ಕೆ, ಬ್ರೈಟ್ ಇರೋದೇ ಸಾಕು ಅಂದ್ಕೊಂಡು ಇದನ್ನು ಟ್ರೈ ಮಾಡೋಣ ನೋಡೋಣ ಅಂತ ಸಫ್ರಂದು ಮಾಡಿದ್ದೆ. So finally I bought this PR. So ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ಅದು ಹೇಳೋಕ್ಕಾಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆನೇ ಅನ್ಬಾಕ್ಸಿಂಗ್ ಮಾಡೋಣ ಅಂತ ಇವತ್ತು ವೀಡಿಯೋ ಮಾಡೋಕ್ಕೆ ಕೂತ್ಕೊಂಡಿದ್ದು. ಇಷ್ಟೇ, ಅದು ಬಿಟ್ಟರೆ ಏನಿಲ್ಲ. ಸೊ ತುಂಬ ಫಾರ್ಮ್ಸ್ಗಳನ್ನ ಫಿಲ್ ಮಾಡಿದ್ದೀನಿ, ನೋಡಬೇಕು. ಸೊ ನಾನು UGCಗೆ ಅಂತಲೇ ಒಂದು ಸಪ್ರೇಟ್ ಅಕೌಂಟ್ನ ಯೂಸ್ ಮಾಡ್ತಾಯಿದ್ದೆ. ಬಟ್ ಯಾಕೋ ಇತ್ತೀಚೆಗೆ ನನಗೆ ಬೇಡ, ಸ್ವಲ್ಪ ಲೈಫ್ ಸ್ಟೈಲ್ದು ಆ್ಯಂಡ್ ನನ್ನ ವರ್ಕ್ದು ಹಾಕಿ ವರ್ಕಿಂಗ್ ಇದೆಯಲ್ಲ ಮೇಕ್ ಓವರ್ ಬೈ Shubhalohith ಅಂತ, ಅದರಲ್ಲೇ ಆ ಲಿಂಕ್ ಯೂಸ್ ಮಾಡಿಕೊಂಡು ಆ ಐಡಿದು ಫಾರ್ಮ್ಸ್ಗಳನ್ನ ಫಿಲ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಫಾಲೋವರ್ಸ್ ಚೆನ್ನಾಗಿ ಆಗ್ತಾಯಿದ್ದಾರೆ. ಆ್ಯಂಡ್ ಟ್ರೈ ಮಾಡೋಣ ಏನಕ್ಕೆ ಇದರಲ್ಲಿ ಫಾಲೋವರ್ಸ್ ಸ್ವಲ್ಪ ಇವಾಗಲೇ ನಾನು 1 ಮಂತ್ ಆಯ್ತು ಅಷ್ಟೇ ಕ್ರಿಯೇಟ್ ಮಾಡಿಕೊಂಡು. ಸೊ ಹಂಗಾಗಿ 140 ಪ್ಲಸ್ 140 ಇದ್ದಾರೆ ಅಷ್ಟೇ. ಸೊ ಹಂಗಾಗಿ ಹೊಸ್ದಾಗಿ ನೋಡೋಣ, ಇಫ್ ನಂಗೆ ಲಕ್ಕಿದ್ದರೆ. ಆ್ಯಂಡ್ ತುಂಬ ಜನ ನೋಡಿದ್ದೀನಿ ಲೈಫ್ ಸ್ಟೈಲ್ದು ಅದು ಒಂದು ಏನಿರುತ್ತೆ ಅದ್ರ ಮೂಲಕನೇ ತುಂಬ ಪ್ರಾಡಕ್ಟ್ಸ್ದು ಕೊಲಾಬ್ರೇಷನು ಪ್ರಮೋಷನ್ದು ಬೈ ಮಾಡಿದ್ದಾರೆ. ಕೆಲವೊಬ್ಬರು ಇದಕ್ಕೆ ಮೆಸೇಜ್ ಹಾಕಿ ಸಜೆಸ್ಟ್ ತಗೊಂಡು ಕೆಲವೊಬ್ಬರು ರಿಪ್ಲೈ ಮಾಡಿದ್ದಾರೆ, ಕೆಲವೊಬ್ಬರು ರಿಪ್ಲೈ ಮಾಡಿಲ್ಲ. ಆ್ಯಂಡ್ ರಿಪ್ಲೈ ಮಾಡಿದವ್ರಿಗೆ ತುಂಬಾ thanks ಹೇಳ್ತೀನಿ. Because ಬಿಗಿನರ್ಸ್ಗಳಿಗೆ ಯಾರ್ದಾದ್ರು ಒಂದು ಸಪೋರ್ಟು, ಏನೋ ಒಂದು ಸಜೆಷನ್ನು ಆ್ಯಂಡ್ ಏನಾದ್ರು ಟಿಪ್ಸ್ ಸಿಕ್ಕಿದಾಗ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ನಂದು ಏನು ಮೇಕಪ್ದು ವರ್ಕ್ದು ಆ್ಯಂಡ್ ಪರ್ಸ್ನಲ್ದು ಇದೆ. ಪರ್ಸ್ನಲ್ ಅನ್ನೋಕ್ಕಿಂತ ಇವಾಗ ನಾನು ಪ್ರೊಫೆಷನಾಗಿ ಅದನ್ನು ಮಾಡ್ಕೊಂಡಿದ್ದಿದ್ದು. ಪರ್ಸ್ನಲ್ದು ರೀಲ್ಸ್ ಆಗಲಿ ಕೆಲವೊಂದು ಏನೂ ಹಾಕ್ತಿರ್ಲಿಲ್ಲ. ಸೊ ಎಲ್ಲದು ಮಿಕ್ಸಪ್ ಮಾಡಿ ನೋಡೋಣ, ಈ ಒಂದು ಐಡಿ ಇಲ್ಲೇ ಟ್ರೈ ಮಾಡೋಣ ಅಂತ ಇವಾಗ ರೀಸೆಂಟಾಗಿ ಈ ಒಂದು 2-3 ಡೇಸಿಂದ ಈ ಐಡಿಗೆ ನಾನು ಫಾರ್ಮ್ಸ್ ಫಿಲ್ ಮಾಡ್ತಾಯಿದ್ದೀನಿ. Let's see ಎಷ್ಟು PRs ಸಿಗುತ್ತೆ, ಸಿಗಲ್ಲ, ಅಥವಾ ಏನು ಮಾಡಬೇಕು ಮುಂದೆ ಅಂತ. ಸೊ ಸಖತ್ ಖುಷಿ ಆಯಿತು, ಇದೆಲ್ಲ ಒಂಥರ ಹೇಳ್ಕೊಳಕ್ಕಾಗಲ್ಲ, ಆ ಫೀಲಿಂಗ್ ಇದೆ. ಸೊ ಟ್ರೈ ಮಾಡೋಣ ಆ್ಯಂಡ್ ಬೇಗನೆ ಒಂದು UGC ವೀಡಿಯೋನ ಕ್ರಿಯೇಟ್ ಮಾಡಿ ನೋಡೋಣ. ಇವಾಗ ನಾನು ಮೇಕ್ ಓವರ್ ಪೇಜಲ್ಲಿ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನ ಕೆಲವೊಬ್ಬರು ಮೆಸೇಜ್ ಹಾಕ್ತಾ ಇರ್ತೀರ, ಕೆಲವೊಂದಷ್ಟು ನಾನು ತುಂಬ ಜನಕ್ಕೆ ಸಜೆಷನ್ ಆಗಿರ್ಬೋದು, ನನ್ನ ಎಕ್ಸ್ಪೀರಿಯೆನ್ಸ್ ಆಗಿದ್ದು ರೀಸೆಂಟಾಗಿ. ಆ್ಯಂಡ್ ನಾನು ಇನ್ನೂ ತುಂಬ ಕಲಿಯೋದಿದೆ UGCದು. ಸೊ ನಂಗೆ ಗೊತ್ತಿರೋಷ್ಟೊಂದು ನಾನು ಕೆಲವೊಬ್ಬರಿಗೆ ಹೇಳಿದ್ದೀನಿ. ಸೊ ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಹೋಪ್ ಅವ್ರಿಗೆ ಯೂಸ್ ಆಗುತ್ತೆ. ಬಟ್ ನಮ್ಮ ಪ್ರಯತ್ನ, ನಮ್ಮ ಒಂದು ಟ್ಯಾಲೆಂಟ್ ಇದ್ದರೆ ಸೊ ಬೇಗನೆ ನಾವು ತುಂಬ PRsನ ತೊಗೊಬೋದು. ನಮ್ಮ ಒಂದು UGC video styles ಆಗಿರ್ಬೋದು, ನಾವು ಹೆಂಗೆ ಮೇಂಟೈನ್ ಮಾಡ್ತೀವಿ ಅಕೌಂಟ್. ನನಗೆ ನಾನು ಇವಾಗ ರೀಸೆಂಟಾಗಿ ಸ್ವಲ್ಪ ವರ್ಕಿಗೆ ಇವಾಗ ನಾನು ಸ್ಟಾರ್ಟ್ ಆಗಿದೆ ಮೇಕಪ್ದು, ಹಾಗಾಗಿ ಸ್ವಲ್ಪ ವೀಡಿಯೋಸ್ ಕಮ್ಮಿ ಆಗ್ತಾಯಿದ್ದೀನಿ. ಇದಿಷ್ಟು ಪ್ರಾಡಕ್ಟ್ಸ್ ನನಗೆ ಪ್ರಮೋಷನಿಗೆ ಬಂದಿರೋವಂಥದ್ದು. ಸೊ ಇದನ್ನು ಬೇಗ ನಾನು ಒಂದು ವಿಡಿಯೋ ಮಾಡ್ಕೊಳ್ತೀನಿ. ಸೊ ಯೂಟ್ಯೂಬಲ್ಲಿ ಯಾಕೆ ಶೇರ್ ಮಾಡಬಾರ್ದು ಅಂತ. ಸೊ ನನಗೆ ಮಾತಾಡುವಾಗ ಇವಾಗ ಸ್ವಲ್ಪ ಈ ಖುಷಿ ತಾಳಕ್ಕಾಗ್ತಿಲ್ಲ ಅಲ್ವಾ ಪ್ರಮೋಷನ್ ಬಂದಿರೋದು. ಸೊ ಲಾಸ್ಟ್ 2-3 ಪ್ರಮೋಷನ್ಸ್ ಬಂದಾಗ ಖುಷಿಯಾಗ್ಬಿಟ್ಟಿದೆ ಫುಲ್ ಸಿಕ್ಕಾಪಟ್ಟೆ. ಆಮೇಲೆ ಯಾಕೋ 1 ಮಂತು ಅಯ್ಯೋ ಬರಲಿಲ್ಲ ಏನಿಲ್ಲ ಫಾರ್ಮ್ ಫಿಲ್ ಮಾಡಿದೆ ಅಂತ ಒಂಚೂರು ಹಂಗೆ ಏನಾದ್ರು ಒಂದು ಮಧ್ಯದಲ್ಲಿ ಈ ಥರದ್ದು ಯಾವ್ದಾದ್ರು ಒಂದು ನೋಡಿದಾಗ ಫುಲ್ಲು ಎನರ್ಜಿ ಬಂದುಬಿಡುತ್ತೆ. ಹಾಗೆ ಖುಷಿ ಆಯಿತು. ಮತ್ತು ನೋಡೋಣ, ನನ್ನ ಕೈಲಾದಷ್ಟು ನಾನು ಟ್ರೈ ಮಾಡ್ತೀನಿ. Because ಎಲ್ರಿಗೂ ಪಟ್ಟಂತ ಯಾವುದೂ ಸಿಗಬಾರ್ದು, ಅವಾಗ ಅದಕ್ಕೆ ವ್ಯಾಲ್ಯೂ ಇರೋಲ್ಲ. ಹಾಗಾಗಿ ಒಂದೊಂದೇ ಒಂದೊಂದೇ ಸಿಗಲಿ, ನನಗೇನು ಬೇಜಾರಿಲ್ಲ. ಆ್ಯಂಡ್ ನೋಡೋಣ, ಮುಂದೆನೂ ನನಗೆ ಯಾವ್ದಾದ್ರು ಪ್ರಮೋಷನ್ಸ್ ಬಂದರೆ ವೀಡಿಯೋದು ಅನ್ಬಾಕ್ಸಿಂಗ್ ಎಲ್ಲ ನಿಮ್ಮ ಜೊತೆ ಟ್ರೈ ಮಾಡ್ತೀನಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋ ಇಷ್ಟೇ ಇದಾಗಿತ್ತು. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಆ್ಯಂಡ್ ತುಂಬ ಏನು ಇನ್ಫಾರ್ಮೇಟಿವ್ ಅಲ್ಲ, ಬಟ್ ನನಗೆ ಏನೋ ಒಂಥರ ಖುಷಿ ಅನ್ನಿಸ್ತು ಈ ಪ್ರಮೋಷನ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ವಿಡಿಯೋನ ಅನ್ಬಾಕ್ಸಿಂಗ್ ಮಾಡಿ ಅಂತ, ಹಾಗಾಗಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ lots of take care, bye, thank you.